ನಮಸ್ಕಾರ ವೀಕ್ಷಕರೇ.
ವೀಕ್ಷಕರೇ.
naveen, ನೀವು ಕೆಲವರು ದೇವಸ್ಥಾನಗಳವ್ರಿಗೆ, ಮಠಾಧೀಶರಿಗೆ, ಸ್ವಾಮಿಗಳಿಗೂ ಕೂಡ ವಸ್ತುಗಳನ್ನ ಈ ವಸ್ತುಗಳನ್ನ ಕೊಟ್ಟಿದ್ದೀನಿ ಅಂತೇಳಿ ಹೇಳಿದ್ದೀರ.
ಹ್ಞೂ
ನಮ್ಮ ವೀಕ್ಷಕರಿಗೂ ಅದನ್ನು ತೋರ್ಸೋಣ ಅಂತೇಳಿ ತಂದಿದ್ದೀರ.
ಹ್ಞೂ
ಡೈರೆಕ್ಟಾಗಿ ನಾವು ಅದ್ರ ಬಗ್ಗೆ ಮಾತಾಡಿ ಒಂದೊಂದು ಅವು ಎಲ್ಲ ಯಾವ ಥರದ ವಸ್ತುಗಳು, ಯಾವ ರೀತಿ ಆ ಒಂದು ವಸ್ತುಗಳನ್ನ ಪೂಜೆನೋ ಪುನಸ್ಕಾರನೋ ಮಾಡಿದ್ರೆ ಏನು ಲಾಭಗಳು ಸಿಗ್ತವೆ, ಸೊ ಅದ್ರ ಬಗ್ಗೆ ಮಾತಾಡಿ, ಯಾವ ರೀತಿ ನೀವು ತಯಾರು ಮಾಡ್ತೀರ ಅನ್ನೋದು ತಿಳಿಸಿ.
ಹ್ಞೂ ಹ್ಞೂ ಹ್ಞೂ
ಹಾಗೆ.
ಪಾದರಸ ಅದು ಸರ್, ಅದೇ ಕೊಟ್ಟಿದ್ದೀವಿ ನಾವು ಅಲ್ಲ ಮಠಾಧೀಶರಿಗೆಲ್ಲ.
ಹ್ಞೂ
ಅವರು ಲಿಂಗ ಪೂಜೆ ಮಾಡ್ತಾರಲ್ಲ, ಇದು ನಲವತ್ತೆರಡು ಗ್ರಾಮ್ ಇರುತ್ತೆ, ಮೂವತ್ತೆರಡು ಪುಟ ಕಟ್ಟಿ ಮಾಡಿರ್ತೀವಿ ಪಾದರಸ.
ಹೌದು. ಹ್ಞೂ ಹಾಂ, ಪಾದರಸ.
ಹಾಂ, ಇದು ನಿಕ್ಕೊಂಡು ಧ್ಯಾನ ಮಾಡೋರು, ಮಂತ್ರ ಹೇಳೋರು, ಇದನ್ನ ಹಾಕೊಂಡು ಧಾರಣೆ ಮಾಡಿಬಿಟ್ರೆ ಅವ್ರಿಗೆ ಅನುಭವ ಗೊತ್ತಾಗುತ್ತೆ, ತೇಲಿಸ್ದಂಗೆ ಆಗುತ್ತೆ, ಕತ್ಗಾಕಬೇಕು.
ಹ್ಞೂ ಹ್ಞೂ ಅಂದರೆ ಇದು ಕತ್ಗೆ ಹಾಕೊಂಬಿಡೋದಾ ದಾರದಲ್ಲಿ, ಡಾಲರ್ ಥರ.
ಹೌದು. ಹಾಂ, ಇದು ನೆಗೆಟಿವ್ನ ಯಾವುದೇ ಥರ ಸುಳಿಯೋಕೆ ಬಿಡಲ್ಲ
ಹ್ಞೂ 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 ಪಾದರಸದ್ದು ಮಣಿನ ಇದು?
ಪಾದರಸ. ಇವಾಗ ಪಾದರಸ ರೇಟ್ ಜಾಸ್ತಿ ಆಗಿದೆ.
ಹ್ಞೂ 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 ತೂಕ ಇದೆ.
ಇದು ಮಾಡ್ಕೊಡೋದ್ರಿಂದ ಅವ್ರು ಏನು ಮಂತ್ರಶಕ್ತಿ ಇರ್ತದಲ್ಲ, ಮಂತ್ರಶಕ್ತಿಗಳು ಅವ್ರಿಗೆ ಏನು ಉದ್ದೇಶ ಇರುತ್ತೆ ಅದನ್ನು ಈಡೇರಿಸುತ್ತೆ.
ಹ್ಞೂ ಹ್ಞೂ
ಇದು
ಹ್ಞೂ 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 ಓಕೆ.
ಯಾರು ಸಾಧನೆ ಮಾಡಬೇಕು, ನನ್ನ ದೈವಶಕ್ತಿ ಬೇಕು ಅಂತ ಹೇಳ್ತಾರಲ್ವ, ಇದನ್ನ ಹಾಕೊಂಡು ಮಾಡಿಬಿಟ್ರೆ ಅವ್ರಿಗೆ ಒಂದು ಹನ್ನೊಂದು ದಿವಸದಲ್ಲಿ ರಿಸಲ್ಟು
ಹ್ಞೂ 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 ಸೂಪರ್.
ಆ ಥರ ಇರುತ್ತೆ. ಎಲ್ಲ ಶಕ್ತಿನೂ ಅಟ್ರಾಕ್ಷನ್ ಮಾಡೋವಂಥ ಶಕ್ತಿ ಇರುತ್ತೆ ಶಿವನ ವೀರ್ಯಕ್ಕೆ.
ಹ್ಞೂ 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 ಹ್ಞೂ
ದೇವಸ್ಥಾನಗಳಲ್ಲಿ ಶಕ್ತಿನೇ ಇಲ್ಲ, ಯಾರೋ ಬಂಧನ ಮಾಡಿಬಿಟ್ಟಾರೆ.
ಹ್ಞೂ ಹ್ಞೂ
ಈ ಥರದೊಂದು ಐವತ್ತು ರೂಪಾಯಿ ಮಾಡಿಸ್ಕೊಂಡು ಅಲ್ಲಿ ಇಕ್ಬಿಟ್ರೆ ಸಾಕು, ಎಂಥ ಶಕ್ತಿ ಬೇಕಾದ್ರೂ ಬಂದು ಅಲ್ಲಿ ಸೇವೆ ಮಾಡುತ್ತೆ.
ಹ್ಞೂ ಹ್ಞೂ
ಇದು ಬಂದು ನೂರು ಮೀಟ್ರ್ ಕವರ್ ಆಗುತ್ತೆ ಸುತ್ತಲೂ.
ನೂರು ಮೀಟ್ರು ಅದರದ್ದೊಂದು ವೈಬ್ಸ್ ಇರುತ್ತೆ.
ಹ್ಞೂ ವಾಯು ಅದು ಶಕ್ತಿ, ಅದ್ರ ಶಕ್ತಿ ಪ್ರಭಾವಳಿ, ಅದ್ರ ಪ್ರಭಾವಳಿ ಅಂತ ಹೇಳ್ತೀವಿ ನಾವು ಅದು.
ಹ್ಞೂ ಹ್ಞೂ ಹ್ಞೂ
ಅದರಲ್ಲಿ ಇನ್ನೊಂದು ಥರ ಇದೆ, ಇದು ಮಾಮೂಲಿ ನಾರ್ಮಲ್ ಪಾದರಸ, ಇದು ಮೂಲಿಕೆಯಿಂದ ಮಾಡುವಂಥದ್ದು.
ಹ್ಞೂ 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 ಇದು ಹಾಂ
ಇದು ಇದು ತುಂಬ ಜನ ಕೊಟ್ಟಿದ್ದೀವಿ. ಲಾಸ್ಟ್ ವೀಡಿಯೋದಲ್ಲಿ ತೋರಿಸಿದ್ದು ಫುಲ್ ಬ್ಲ್ಯಾಕ್ ಆಗಿರ್ತದೆ ಅವ್ರು ಹಾಕೊಂಡಾಗ, ನೆಗೆಟಿವ್ಗಳಿದ್ದಾಗ.
ಹ್ಞೂ ಹ್ಞೂ ಹ್ಞೂ
ಎಲ್ಲ ಶಕ್ತಿನೂ ಇರೋಂಥ ಶಕ್ತಿ ಇರುತ್ತೆ ಅದಕ್ಕೆ.
ಹ್ಞೂ ಸೊ ಯಾವ ರೀತಿ ಇದನ್ನು ಮಾಡ್ತೀರಾ ನೀವು?
ಇದು ಬಂದು ಇದು ಅವರು ತಕ್ಕನಾಗಿ ಮಾಡ್ಕೊಡ್ತೀವಿ ಇದನ್ನು.
ಹ್ಞೂ ಹ್ಞೂ
ಇದು ಅವ್ರ ತಕ್ಕನಾಗೆ ಅಂದರೆ ಅವ್ರಿಗೇನು ಉದ್ದೇಶ, ಯಾವುದು ಇದೆ ಕಾಯಿಲೆ ಅದ್ರ ಬಗ್ಗೆ.
ಹ್ಞೂ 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 ಹ್ಞೂ
ಇನ್ನೊಂದಿದೆ, ಇದು ನವಪಾಷಾಣಮಣಿ.
ಪಾಷಾಣಮಣಿ.
ಇದು ಪಾಷಾಣಮಣಿ ಜಾಸ್ತಿ ಇದನ್ನು ನೋಡ್ಬಿಟ್ಟೆ ಕೊಡ್ತೀನಿ.
ಹ್ಞೂ ಹ್ಞೂ ಹ್ಞೂ
ಇದು ಬಾಯಿಗೆ ಇಟ್ಕೊಂಡ್ರೆ ತು ಡೇಂಜರ್.
ಇದನ್ನೆಲ್ಲ ಹಾಕ್ಕೊಳ್ಳೋದು? ಇದನ್ನು ಕತ್ತಿಗೆ ಹಾಕ್ಕೊಳ್ಳೋದಾ?
ಕತ್ತಿಗೆ ಹಾಕೊಂಬೋದು, ಸೊಂಟಕ್ಕೆ ಹಾಕೊಂಬೋದು ಇದನ್ನು.
ಹ್ಞೂ ಹ್ಞೂ
ಆಮೇಲೆ ಕಾಯಿಲೆ ಇದ್ದವರು ನೀರಲ್ಲಿ ಹಾಕಿ ಒಂದು ಐದು ನಿಮಿಷ ಬಿಟ್ಕೊಂಡು ಕುಡಿಬೋದು ಕುಡಿಬೋದು.
ಆ ನೀರನ್ನು ಕುಡಿಬೋದು,
ಮನೇಲಿ ನೆಗೆಟಿವ್ಗಳಿದ್ರೆ ನೀರಲ್ಲಿ ಹಾಕ್ಬಿಟ್ಟು ಫುಲ್ಲು ತುಳಸಿ ಇದು ತಗೊಂಬಿಟ್ಟು ಎಲ್ಲನೂ ಪ್ರೋಕ್ಷಣೆ ಮಾಡ್ಬೋದು.
ಚಿಮ್ಸ್ಕೊಳ್ಳಿ. ಹಾಂ.
ಇದಕ್ಕೆ ಅಮ್ಮನವ್ರ ಶಕ್ತಿ ಕುಂಡಿಸ್ಬೋದು, ಯಾವುದೇ ಥರ ಅಮ್ಮನವ್ರು ಆಗಿರ್ಬೋದು.
ಹ್ಞೂ ಹ್ಞೂ ಹ್ಞೂ
ಈ ಥರ ಇರೋದು ವಿಚಾರ. ಇದರಲ್ಲಿ ತುಂಬ ಜನ ಕೊಟ್ಟಿದ್ದೀನಿ. ಮೋಹಿನಿ ಕಾರ್ಡ್ ಅಂದರೆ ಇವಾಗ ಮಂತ್ರ ಹೇಳಿ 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 ತುಂಬ ಜನ ಫೋನ್ ಮಾಡೋದು ಮಾಡ್ತಾರೆ ನಮಗೆ, ರಾತ್ರಿ ಹೊತ್ತು ನೈಟ್ ಫಾಲ್ ಆಗುತ್ತೆ ಅಂತ.
ಹ್ಞೂ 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 ಹ್ಞೂ
ಅದು ಅವ್ರಿಗೆ ಗೊತ್ತಿಲ್ಲ. ಅವ್ರ ಮಂತ್ರಶಕ್ತಿನ ಹೇಳ್ಬಿಟ್ಟು ನೀವು ಯಾವಾಗ ಸಂಭೋಗ ಮಾಡ್ತೀರಾ ಆ ಥರ ಮಾಡಬಾರ್ದು ಜನರು.
ಹ್ಞೂ
ಅದೇನಾಗುತ್ತೆ, ಅದು ಅದರಲ್ಲಿ ಇನ್ಕ್ಲೂಡ್ ಆಗಿಬಿಡ್ತದೆ ಕಾಮದಲ್ಲಿ.
ಹ್ಞೂ ಓಕೆ.
ಇವು ಪಂಚ ನಾವು ಪಂಚಕರ್ಮಗಳಿಂದ ಮಾಡೋದ್ರಿಂದ ಮಂತ್ರ ಹೇಳೋರು ಈ ಥರ ಮಾಡಬಾರ್ದು.
ಹ್ಞೂ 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 ಹ್ಞೂ
ಅದು ಏನಾಗುತ್ತೆ, ಒಬ್ಬೊಬ್ರಿಗೆ ನಾನು ನಾನು ಚೆಕ್ ಮಾಡಿರೋ ಕ್ಲಿಯರ್ ಮಾಡಿರೋ ಪ್ರಕಾರ ಒಬ್ಬೊಬ್ರಿಗೆ ತಲೆಯಲ್ಲಿ ಕೂತ್ಕೊಂಡಿರ್ತದೆ, ಒಬ್ಬೊಬ್ರಿಗೆ ಬಾಡಿಲೆಲ್ಲ ಓಡಾಡುತ್ತೆ, ಒಬ್ಬೊಬ್ರಿಗೆ ಪ್ರೈವೇಟ್ ಪಾರ್ಟ್ ಹತ್ರ ಕೂತ್ಕೊಂಡಿರ್ತದೆ ಶಕ್ತಿ, ಮೋಹಿನಿನ ಶಕ್ತಿ.
ಹ್ಞೂ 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 ಹ್ಞೂ
ಇದನ್ನು ಇವರು ನೆಗೆಟಿವ್ ಕನ್ವರ್ಟ್ ಮಾಡಿಬಿಟ್ಟಿರ್ತಾರೆ ಮಂತ್ರ ಹೇಳಿ.
ಹ್ಞೂ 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 ಹ್ಞೂ
ಮಂತ್ರದಿಂದನೇ ಎಲ್ಲ ಉದ್ಭವ ಆಗೋದು.
ಹ್ಞೂ
ಆ ಥರ ಮಾಡೋಕ್ಕೆ ಹೋಗ್ಬೇಡಿ.
ಸೊ ಇವಾಗ ಇದನ್ನು ನಿಮ್ಮ ಹತ್ರ ತೊಗೊಬೇಕು ಅಂದರೆ ಯಾವ ಥರ ಪ್ರೊಸೆಸ್ಸು?
ಇದು ಫೋನ್ ಮಾಡಿ ಅವ್ರಿಗೇನು ಪ್ರಾಬ್ಲಮ್ ಇದೆ ಅದನ್ನು ಹೇಳಬೇಕು.
ಹ್ಞೂ
ನಾನು ಎಷ್ಟು ಅದು ಆಗುತ್ತೆ ಅಂತ ಕಾಸ್ಟ್ ಹೇಳ್ತೀನಿ.
ಹ್ಞೂ
ಅವರು ಇಷ್ಟ ಆದರೆ ಮಾಡಿಸ್ಕೊಂಬೋದು. ಇದು ತುಂಬ ಜನ ಕೊಟ್ಟಿದ್ದೀನಿ, ತುಂಬ ಒಳ್ಳೆ ರಿಸಲ್ಟ್ ಬಂದಿದೆ. ಅವ್ರ ಮನೇಲೆಲ್ಲ ನೆಮ್ಮದಿ ಅನಿಸುತ್ತೆ ಅವ್ರ ಮನೆಯೊಳಗೆ ಹೋದ್ರೆ.
ಎಲ್ಲ ಟೈಮ್ನಲ್ಲೂ ಎಲ್ಲ ಕಡೆ ಎಲ್ಲಿ ಬೇಕೋ ಹಾಕ್ಕೊಂಡು ಓಡಾಡ್ಬೋದಾ?
ಮಶಾಣ ಬಿಟ್ಟು ನೀವೆಲ್ಲ ಹಾಕೊಂಡು ಹೋಗ್ಬೋದು.
ಹಾಕ್ಕೊಂಡು ಹೋಗ್ಬೋದು.
ಹ್ಞೂ ರುದ್ರಭೂಮಿಗೆ ಹಾಕೊಂಡು ಹೋದರೆ ಅದಕ್ಕೆ ಶಿವನ shiva veerya ಇರೋದ್ರಿಂದ ಅದು ಅಲ್ಲಿರೋರೆಲ್ಲ ನಿಮ್ಮ ಜೊತೆ ಬರ್ತಾರೆ.
ಹ್ಞೂ <laughs> ಆಕರ್ಷಣೆ ಆಗೋ ಥರ.
ಹ್ಞೂ ಶಿವ ಅಲ್ವಾ ಅವರು, ನಾವು ನಾವು ಬರ್ತೀವಿ ಮೋಕ್ಷ ಸಿಗಲಿ ಅಂತ ಒಂದು ಬರ್ತೇವೆ ಅವು.
ಹೌದು ಹೌದು. ಹ್ಞೂ
ಆ ಥರ ಮಾಡ್ಕೊಂಡು ಹೋಗೋದು. ಮೂರು ದಾರಿಲೂ ಅಷ್ಟೇ, ಒಂದೊಂದು ಕೆಟ್ಟ ಜಾಗದಲ್ಲಿ ಮೂರು ದಾರಿಲಿ ದಾಟೋದ್ರಿಂದ ಅದಾಗುತ್ತೆ.
ಹ್ಞೂ ಹ್ಞೂ
ಮಾಂಸ ತಿನ್ನಬಾರ್ದು, ಮಾಂಸ ತಿಂದರೆ ನೆಗೆಟಿವ್ ಜಾಸ್ತಿ ಬರುತ್ತೆ.
ಹ್ಞೂ
ಇದನ್ನು ಎಷ್ಟು ಪವಿತ್ರವಾಗಿ ಲಿಂಗ ಥರ ಇಕ್ಕೊಂತೀರೋ ಅಷ್ಟು ಪಾಸಿಟಿವ್ ಎನರ್ಜಿ ಸಿಗುತ್ತೆ.
ಅಂದರೆ ಲಿಂಗನೇ ಅನ್ನೋ ಥರ ನಾವು ನೋಡ್ಕೊಬೇಕು, ಶಿವಲಿಂಗನೇ.
ಹೌದು, ಲಿಂಗನೂ ಮಾಡ್ತೀವಿ ಇದರಲ್ಲಿ, ದೀಪ ಮಾಡ್ತೀವಿ, ವಿಗ್ರಹಗಳು ಮಾಡ್ತೀವಿ ಪಾದರಸದಲ್ಲಿ.
ಹ್ಞೂ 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 ಹ್ಞೂ
ಅದ್ರ ತಕ್ಕನಾಗೆ ಅದು ರಿಯಾಕ್ಷನ್ ಬರುತ್ತೆ.
ಸೊ ಪಾದರಸದ್ದು ಲಿಂಗನೂ ಮಾಡಿಕೊಡ್ತೀರ, ಶಿವಲಿಂಗ.
ಹ್ಞೂ ಅದು ಕಾಸ್ಟ್ ಜಾಸ್ತಿ ಆಗುತ್ತೆ, ಪಾದರಸ ಕಾಸ್ಟ್ ಜಾಸ್ತಿ ಇದೆ.
ಹ್ಞೂ
ಕೆ ಜಿನೇ ಒಂದೊಂದು ಗಂಟೆ ಹೋಗ್ಬಿಟ್ಟೋಗ್ಬಿಟ್ಟಿದೆ ಅಲ್ಲೇ.
ಹೌದು.
ಅದರಿಂದ ಮೂಲಿಕೆಗಳೆಲ್ಲ ಹಾಕಿ ಪುಟ ಕಟ್ಟಿ ಅದಕ್ಕೆ ಗೋಲ್ಡನ್ನು ಮಾಡ್ತೀವಿ ಇದರಲ್ಲಿ. ಆದರೆ ಗೋಲ್ಡು ಯಾರು ಜಾಸ್ತಿ ಮಾಡಲ್ಲ.
ಹ್ಞೂ ಹ್ಞೂ
ಅದು ಇನ್ನೊಂದು ನೆಕ್ಸ್ಟ್ ಟೈಮಲ್ಲಿ ಗೋಲ್ಡ್ ಇರೋಂಥ ಮಣಿ ತಂದು ತೋರಿಸ್ತೀನಿ ನಿಮಗೆ.
ಹ್ಞೂ ಸೊ ಈಗ ಇದನ್ನು ಬಳಸಿರೋರಿಗೆ ಯಾವ ರೀತಿ ಅನುಕೂಲ ಆಗೈತಾ?
ರಿಸಲ್ಟ್ ಬಂದಿದೆ, ತುಂಬ ರಿಸಲ್ಟ್ ಬಂದಿದೆ ಅವ್ರಿಗೆ. ಯಾವುದೇ ಥರ ಕೆಲಸ ಕಾರ್ಯಗಳಲ್ಲೂ ಅಷ್ಟೇ ಪಟ ಪಟ ಅಂತ ಆಗುತ್ತೆ, ಇಚ್ಛಾಶಕ್ತಿ ಜಾಸ್ತಿ ಆಗುತ್ತೆ ಅವ್ರಿಗೆ ಮಂತ್ರ ಹೇಳೋದ್ರಿಂದ.
ಹ್ಞೂ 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 ಹ್ಞೂ
ಇದನ್ನು ಹಾಕೊಂಡು ಮಂತ್ರ ಹೇಳ್ಬೇಕು. ಮಂತ್ರ ಹೇಳ್ದಾಗ ಕುತ್ಕೊಂಡಾಗ ಇವರೆಲ್ಲೋ ತೇಲ್ತಾ ಇರ್ತಾರೆ ಹೋಗಿ.
ಹ್ಞೂ ಹ್ಞೂ
ಸೂಕ್ಷ್ಮ ಶರೀರ ಯಾನ ಅಂತ ಹೇಳ್ತೀವಲ್ಲ ನಾವು, ಅದೇ ಥರ ಈ ಮಣಿ ಹಾಕೋದ್ರಿಂದ ಮಂತ್ರ ಸಿದ್ಧಿ ಬೇಗ ಆಗುತ್ತೆ,
ಹೌದು ಹೌದು. ಹ್ಞೂ ಜಲ್ದಿ ನಮಗೆ ಸಾಧನೆಗಳಲ್ಲಿ ಸಿದ್ಧಿಗಳಾಗ್ತವೆ.
ಸಾಧನೆಗಳಲ್ಲಿ ಬೇಗ ಸಿಗುತ್ತೆ. ಮತ್ತು ಯಾವುದೇ ಥರ ದೇವಸ್ಥಾನಕ್ಕೆ ಹೋಗ್ತೀನಿ ಹಂಗೆ ಅಲ್ಲಿರೋ ಎನರ್ಜಿ ಇವ್ರಿಗೆ ತುಂಬುತ್ತೆ.
ಹ್ಞೂ ತಗೊಳುತ್ತೆ.
ಹ್ಞೂ ಆ ಥರ ಅದು ಕ್ರಿಯೇಟ್ ಮಾಡಿರೋದು ನಾವು.
ಹ್ಞೂ ಹ್ಞೂ ಸೊ ವೀಕ್ಷಕರೇ, ಇದು ಪಾದರಸದ್ದು ಒಂದು ಮಣಿ, ಅದಕ್ಕೆ ಸಂಬಂಧಪಟ್ಟಂತೆ ಎರಡು ಬೇರೆ ಬೇರೆ ವೆರೈಟಿ ಥರದ್ದು ತೋರಿಸಿದ್ದಾರೆ. ಸೊ ಇದನ್ನು ಕೆಲವರು ನಮ್ಮ ಮಠಾಧೀಶರು, ಕೆಲವೊಂದಷ್ಟು ಮಠಕ್ಕೆ ಸಂಬಂಧಪಟ್ಟಂಥ ಸ್ವಾಮೀಜಿಗಳು ತಗೊಂಡು ತರಿಸ್ಕೊಂಡು ಅದನ್ನು ಯೂಸ್ ಮಾಡ್ತಾವ್ರೆ. ಇದು ಸಾಮಾನ್ಯ ಜನಕ್ಕೆ ಅವಶ್ಯಕತೆ ಅಷ್ಟೊಂದು ಇರೋದಿಲ್ಲ. ಕೆಲವೊಂದು ಸಿದ್ಧಿ ಸಾಧನೆ ಮಾಡ್ಕೊಳ್ಳೋರಿಗೆ ತುಂಬ ಬೆನಿಫಿಟ್ ಆಗುತ್ತೆ. ಸಾಮಾನ್ಯ ಜನಗಳಿಗೂ ಸಣ್ಣ ಪುಟ್ಟ ಅಂದರೆ ಪ್ರೊಟೆಕ್ಷನ್ಗೋಸ್ಕರ ಆಗ್ಬೋದು, ಸಿದ್ಧಿಗಾಗಲ್ಲ.
ಪ್ರೊಟೆಕ್ಷನ್ಗೋಸ್ಕರ ಅವರು ಏನಾರು ಅವರು ಮನೇಲಿ ಪೂಜೆ ಮಾಡ್ತೀವಿ, ನಮಗೂ ಏನೋ ಒಂದು protection ಇಲ್ಲಿ ಯಾವ ದೈವಶಕ್ತಿ ಇದು ಅನುಗ್ರಹ ಇರಲಿ ಅಂದರೆ ಅವರು ಹಾಕೊಂಬೋದು.
ಹ್ಞೂ ಹ್ಞೂ ಬಟ್ ಇದರಿಂದ ಏನೂ ಸೈಡ್ ಎಫೆಕ್ಟ್ ಇಲ್ಲ.
ಅವ್ರ ಕೈ ಕೊಡ್ತೀನಿಗೆ ಗೊತ್ತಾಗುತ್ತೆ ನಮ್ಗೆ. ಸೈಡ್ ಎಫೆಕ್ಟ್ ಇದ್ರಲ್ಲಿ ಯಾವುದೇ ಥರ ಸೈಡ್ ಎಫೆಕ್ಟ್ ಇರೋಲ್ಲ.
ಹ್ಞೂ
ಇದೆಲ್ಲ ಪಾಸಿಟಿವ್ ಅಲ್ವಾ.
ಹ್ಞೂ ಹ್ಞೂ ಹ್ಞೂ
ಶಿವಂಗೆ ಮರಳಾಗೋವಂಥ ಶಕ್ತಿನೇ ಇಲ್ಲ, ಶಿವನ ನದಿಯಿಂದಲೇ ಎಲ್ಲರೂ ಇರೋದು.
ಹ್ಞೂ ಸೊ ಇದನ್ನು ಬಳಸ್ಕೊಳ್ಳೋರು, ಅದರಲ್ಲಿ ಆಸಕ್ತಿ ಇದ್ದವ್ರಿಗೆ ಮಾತ್ರ ಫೋನ್ ಹಚ್ಚಿ ಮಾತಾಡಿದ್ರೆ ಅವರು ಅದ್ರ ಬಗ್ಗೆ ಮಾಹಿತಿ ಕೊಡ್ತಾರೆ, ಯಾವ ರೀತಿ ಅದನ್ನು ಬಳಸ್ಕೋಬೇಕಾಗುತ್ತೆ ಮತ್ತು ಅದನ್ನು ಪೂಜೆ ಪುನಸ್ಕಾರ ಮಾಡಬೇಕು ಅಂದರೆ ಯಾವ ವಿಧಾನಗಳನ್ನ ಬಳಸಬೇಕು ಅದ್ರ ಬಗ್ಗೆ ಮಾಹಿತಿ ಕೊಡ್ತಾರೆ.
ಹ್ಞೂ.
ಸೊ ಅವಶ್ಯಕತೆ ಇದ್ದವರು ಮಾತ್ರ ಫೋನ್ ಹಚ್ಚಿ ಅದ್ರ ಬಗ್ಗೆ ತಿಳ್ಕೊಂಡು ಅದನ್ನು ಬೇಕಾದರೆ ಅವ್ರು ತೊಗೊಂಡು ಬಳಸ್ಕೊಳ್ಳಿ. ಸೊ ನೆಕ್ಸ್ಟ್ ಇನ್ನು ಬೇರೆ ವಿಚಾರಗಳನ್ನ naveen ಅವ್ರ ಜೊತೆ ಮಾತಾಡ್ತಾ ಹೋಗ್ತೀನಿ. ಎಪಿಸೋಡ್ ನೋಡ್ತಾ ಹೋಗಿ. ನಮಸ್ಕಾರ.